ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಭರವಸೆಯ ಯುವ ನಾಯಕ ಶ್ರೀಧರ್ ಶೆಟ್ಟಿ. ಯುವಕರ ಕಣ್ಮಣಿ, ಭರವಸೆಯ ಯುವ ನಾಯಕರಾದ ಬೆಳಗಲ್ಲು ಶ್ರೀಧರ್ ಶೆಟ್ಟಿಯವರು ತಮ್ಮ ಹುಟ್ಟುಹಬ್ಬವನ್ನು ಗಾಂಧಿನಗರದಲ್ಲಿರುವ ಸೂರ್ಯ ನಿವಾಸ್ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಅನ್ನದಾನ ಮಾಡುವ ಮೂಲಕ ಆಚರಣೆ ಮಾಡಿಕೊಂಡರು. ಶ್ರೀಧರ್ ಶೆಟ್ಟಿ ಅವರು ಕೆಲವು ಸಾಮಾಜಿಕ ಕೆಲಸಗಳನ್ನು ಗುರುತಿಸಿದ ಅವರ ಸ್ನೇಹಿತರು ನಗರದ ಹಲವು ಕಡೆ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಕೆ ಸ್ವಾಮಿಯವರು ಮಾತನಾಡಿ, ಶ್ರೀಧರ್ ಶೆಟ್ಟಿ ಅವರು ಹಲವಾರು ರೀತಿಯಲ್ಲಿ ಸಾಮಾಜಿಕ ಸೇವೆಗಳನ್ನು ಮಾಡುತ್ತಿದ್ದಾರೆ. ಇವರು ತಮಗೆ ನೀಡಿದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗುತ್ತಾರೆ. ಆದ್ದರಿಂದ ಇವರಿಗೆ ಜನರು ಹೆಚ್ಚು ಪ್ರೀತಿಸುತ್ತಾರೆ ಎಂದ ಅವರು, ನಿಮ್ಮ ಈ ಸಾಮಾಜಿಕ ಕಳಕಳಿ ಹಾಗೂ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ, ನಿಮಗೆ ಬೇಕಾದ ಪ್ರೋತ್ಸಾಹವನ್ನು ನಾವು ನಿಮಗೆ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮೇಯರ್ ಮುಲ್ಲಂಗಿ ನಂದೀಶ್, ಕಲ್ಲುಕಂಬ ಪಂಪಾಪತಿ, ಮಹಾನಗರ ಪಾಲಿಕೆ ಸದಸ್ಯರಾದ ಹನುಮಂತಪ್ಪ, ಮಂಜುನಾಥ್ ಬೆಳ್ಳೀಕರ್, ಸ್ನೇಹಿತರು, ಅಭಿಮಾನಿಗಳು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. Bureau report Aslam Basha, News 24 Kannada, Ballari.
Karnataka ರಕ್ಷಣಾ ವೇದಿಕೆಯ ಬಳ್ಳಾರಿ ಜಿಲ್ಲಾ ಸಂಚಾಲಕರಾದ ಶ್ರೀಧರ್ ಶೆಟ್ಟಿಯವರ 35ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮ ಈ ಶಿವಕುಮಾರ್ ಅವರ ಶ್ರೀ ಸೂರ್ಯನಿವಾಸ ವೃದ್ಧಾಶ್ರಮಕ್ಕೆ ಬಂದು ಅತಿ ವಿಜೃಂಭಣೆಯಿಂದ ಆಚರಿಸಿಕೊಳ್ಳುತ್ತಿದ್ದಾರೆ ಮತ್ತು ಇಂದು ಮಧ್ಯಾಹ್ನದ ಊಟವನ್ನು ನಮಗೆ ನೀಡಿರುತ್ತಾರೆ. ಆದ್ದರಿಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಮತ್ತು ಭಗವಂತನು ಅವರಿಗೆ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ನೀಡಲೆಂದು ಹಾರೈಸೋಣ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀನಿವಾಸಾಯ ನಮಃ. ಓಂ ನಮಃ ಶಿವಾಯ. ಓಂ ಶ್ರೀ ಕನಕದುರ್ಗಾಯ ನಮಃ. ಓಂ ಶ್ರೀ ಸತ್ಯ ಸಾಯಿಬಾಬಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅನ್ನದಾತ ಸುಖಿನೋ ಭವಂತು. ಅನ್ನದಾತ ಸುಖಿನೋ ಭವಂತು. ಅನ್ನದಾತ ಸುಖಿನೋ ಭವಂತು. ಅಸತೋಮ ಸದ್ಗಮಯ, ಸಮತೋಮ ಜ್ಯೋತಿರ್ಗಮಯ, ಮೃತ್ಯೋಮ ಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈ ದಿನ ಶ್ರೀಧರ್ ಅವ್ರದ್ದು ಬರ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಅವರು ನನ್ನ ಸ್ನೇಹಿತರು, ನನ್ನ ಶ್ರೇಯೋಭಿಲಾಷಿ, ಅದೇ ರೀತಿ ಸಮಾಜ ಸೇವಕರು. ಸೊ ಇದೇ ರೀತಿ ಅವರು ಹುಟ್ಟುಹಬ್ಬ ಇನ್ನೂ ಹಲವಾರು ವರ್ಷ ಸುಖ, ಸಂತೋಷ, ನೆಮ್ಮದಿಯಿಂದ ಮಾಡ್ಕೋಬೇಕಂತೇಳಿ, ಅವರು ಇನ್ನೂ ಬರೋ ವರ್ಷ ಇನ್ನೂ ಒಳ್ಳೆಯ ಸ್ಥಾನ ಮಾನ ಗಳಿಸ್ಬೇಕಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು.
ಈ ಥರ ಹುಟ್ಟುಹಬ್ಬಗಳು ನೂರಾರು ವರ್ಷ ಮಾಡ್ಕೋಬೇಕಂತೇಳಿ ನಾನು ದುರ್ಗಾದೇವಿನ ಪ್ರಾರ್ಥಿಸ್ತೀನಿ. ಇವು ತುಂಬ ಒಳ್ಳೆ ಹುಡುಗ. ನಾನು ನೋಡ್ತಾ ಇರೋಂಥ ಟೀಮಲ್ಲಿ one of the best candidate ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಅವರು ನನ್ನ ಹತ್ರ ಕಮರ್ಷಿಯಲಾಗಿ ಯಾವತ್ತೂ ಬಂದಿಲ್ಲ. ನನ್ನ ಹತ್ರ ಯಾವಾಗಲೂ ಸಾಥಿಯಾಗೇ ಇರ್ತಾನೆ, ತುಂಬ ಚೆನ್ನಾಗಿ ಇದು ಮಾಡ್ತಾನೆ. ಅದಕ್ಕೆ ಇನ್ನೊಂದು ಸಲ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. Thank you.
ನಮಸ್ಕಾರ. ಶ್ರೀಧರ್ ಶೆಟ್ಟಿಯವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಹಾರ್ದಿಕವಾಗಿ ಅವರಿಗೆ ಶುಭಾಶಯವನ್ನು ಕೋರ್ತೇವೆ. ಅವರು ಈ ಎಳೆ ವಯಸ್ಸಿನಲ್ಲಿ ಕೂಡ ವೃದ್ಧಾಶ್ರಮಕ್ಕೆ ಬಂದು ಅವರ ಸಂತೋಷವನ್ನು ಮತ್ತು ಅವರ ಜವಾಬ್ದಾರಿಯನ್ನು ಇದು ತೋರಿಸ್ತದೆ. ಸಂತೋಷ ಪಡೋರು ಎಲ್ಲೆಲ್ಲೋ ಪಡ್ತಾರೆ, ಎಲ್ಲೆಲ್ಲೋ ಪಾರ್ಟಿಗಳು ಮಾಡ್ತಾರೆ. ಆದರೆ ಅವರ ಒಂದು ಮನೋಭಾವ, ಅವ್ರ ಜೊತೆಗಿರ್ತಕ್ಕಂಥ ಸ್ನೇಹಿತರ ಆಧಾರದ ಮೇಲೆ, ಅವರ ಆ್ಯಕ್ಟಿವಿಟಿ ಆಧಾರದ ಮೇಲೆ ನೋಡಬೇಕಂತ ಒಂದು ಮಾತಿದೆ. ಅವರು ಕಾರ್ಪೊರೇಟರ್ ಹನುಮಂತಪ್ಪ ಅವ್ರು ಬಂದು ಭಾಳ ಹೊತ್ತು ಕಾದಿದ್ದಾರೆ. ಆಮೇಲೆ
ಹುಟ್ಟುಹಬ್ಬಕ್ಕೆ ಒಂದು ಕಾರ್ಯಕ್ರಮಗಳು ಇಟ್ಕೊತಾರೆ. ನಾವು ಆಗಲೇ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿರ್ಬೋದು. ನಮ್ಮ ವಿಜಯಣ್ಣ ಕೂಡ ಒಂದೊಂದು ಸಣ್ಣ ಸಣ್ಣ ಕಾರ್ಯಕ್ರಮ, ಅವ್ರವ್ರ ಒಂದು ಕಾರ್ಯಕ್ರಮ ಮಾಡ್ತಿರ್ತಾರೆ. ಆ ಥರ ಆರ್ಥಿಕವಾಗಿ ಒಂದು ಸಸಿ ನೆಡೋದು, ವೃದ್ಧಾಶ್ರಮಲ್ಲಿ ಊಟದ ಅನ್ನದಾನ ಒಂದು ವ್ಯವಸ್ಥೆ, ಆಮೇಲೆ ಶಾಲೆ ಮಕ್ಕಳಿಗೆ ಬುಕ್ ವಿತರಣೆ ವ್ಯವಸ್ಥೆ, ಈ ಥರ ಎಲ್ಲ ಮಾಡ್ತಾ ಬರ್ತದಾನಂದರೆ ಅವ್ರಿಗೆ ನಾವು ತುಂಬ ಸಹಾಯವಾಗಿರ್ತೀವಿ. ಮತ್ತು ಅಣ್ಣ ಹೇಳ್ದಂಗೆ ಅವ್ರಿಗೆ ಕಮರ್ಷಿಯಲ್ ಅಲ್ಲ, ಹಂಗಾಗಿ ಇನ್ನು ಮುಂದಿನ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತೇಳಿ ನಮ್ಮ ಎಲ್ಲರ ಕೋರಿಕೆ ಇರ್ತದೆ, ನಮ್ಮೆಲ್ಲರ ಅನುಕೂಲ ಕೂಡ ಸಹಾಯ ಇರ್ತದೆ ಅಂತೇಳಿ ಮತ್ತೊಮ್ಮೆ ಶ್ರೀಧರ್ ಶೆಟ್ಟಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾರೆ.
ಶೆಟ್ಟಿ ಆತ್ಮೀಯ ಸಹೋದರನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೆಯ ಉದ್ದೇಶಪೂರ್ವಕವಾಗಿ ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಕಳೆದ ಬಾರಿಯೂ ಇದೇ ರೀತಿಯಾಗಿ ಆಚರಣೆ ಮಾಡಿದ್ರು. ಪ್ರತಿ ಬಾರಿಯೂ ಇದೇ ರೀತಿಯಾಗಿ ಮಾಡಲಿ, ಹಾಗೆ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದು.